ಇನ್ನು ಲೋಕಸಮರದ ಸುದ್ದಿಗಳನ್ನು ನೋಡೋದಾದ್ರೆ ರಾಜ್ಯದಲ್ಲಿ ಎರಡೂ ಹಂತಗಳ ಲೋಕಸಮರ ಚುನಾವಣೆ ಮತದಾನ ಇಲ್ಲಿಗೆ ಮುಕ್ತಾಯವಾಗಿದೆ. ಇನ್ನೊಂದು ತಿಂಗಳು ಫಲಿತಾಂಶಕ್ಕೋಸ್ಕರ ಕಾಯಬೇಕು. ಕರ್ನಾಟಕದಲ್ಲಿ ಎರಡು ಹಂತಗಳಲ್ಲಿ ಚುನಾವಣೆ ನಡೆದಿತ್ತು. ಇದೇ ತಿಂಗಳ ಹದಿನೆಂಟರಂದು ಮೊದಲ ಹಂತದ ಚುನಾವಣೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ನಡೆದಿತ್ತು. ಇವತ್ತು ಇಪ್ಪತ್ಮೂರನೇ ತಾರೀಕು ಎರಡನೇ ಹಂತದ ಚುನಾವಣೆ, ಇಪ್ ಮತ್ತೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ಆರು ಗಂಟೆಗೆ ಸರಿಯಾಗಿ ಮುಕ್ತಾಯವಾಗಿದೆ. ರಾಜ್ಯದಲ್ಲಿ ಎರಡು ಹಂತದ ಲೋಕಸಮರ ಮುಕ್ತಾಯವಾಗಿದೆ. ಎರಡನೇ ಹಂತದಲ್ಲಿ ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ಅಂತ್ಯವಾಗಿದೆ. ಇದೀಗ ಸಾಲಲ್ಲಿ ನಿಂತವರಿಗೆ ಮಾತ್ರ ಮತ ಹಾಕೋದಕ್ಕೆ ಅವಕಾಶವನ್ನ ಕೊಡ್ತಾರೆ. ಆ ಸ್ಕೂಲಿನ ಆ ಶಾಲೆಯ ಗೇಟನ್ನ ಕ್ಲೋಸ್ ಮಾಡ್ತಾರೆ. ಸಣ್ಣ ಪುಟ್ಟ ಘಟನೆಯನ್ನ ಹೊರತುಪಡಿಸಿದರೆ ಮತದಾನ ಶಾಂತಿಯುತವಾಗಿ ಮುಕ್ತಾಯವಾಗಿದೆ. ಮತಯಂತ್ರ ಸೇರಿದೆ ಘಟಾನುಘಟಿ ಅಭ್ಯರ್ಥಿಗಳ ರಾಜಕೀಯ ಭವಿಷ್ಯ. ಇನ್ನೇನಿದ್ರೂ ಎಲ್ಲರ ಚಿತ್ತ ಫಲಿತಾಂಶದ ದಿನ ಮೇ ಇಪ್ಪತ್ಮೂರರತ್ತ. ಒಂದು ತಿಂಗಳು ಬರೋಬ್ಬರಿ ಕಾಯಬೇಕು ಯಾವ್ಯಾವ ಅಭ್ಯರ್ಥಿಗಳು ಏನಂತ. ಐದು ಮೂವತ್ತಕ್ಕೆ ಲಭ್ಯವಾದ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ ಅಂದ್ರೆ ಈ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಶೇಕಡ ಅರವತ್ತು ಪಾಯಿಂಟ್ ಎಂಟು ಏಳರಷ್ಟು ಮತದಾನವಾಗಿದೆ. ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಅಂದ್ರೆ ಶೇಕಡ ಅರವತ್ತೊಂಬತ್ತರಷ್ಟು ಮತದಾನವಾಗಿದೆ. ಇನ್ನು ಚಿಕ್ಕೋಡಿಯಲ್ಲಿ ಅರವತ್ತೈದು ಪರ್ಸೆಂಟ್, ಉತ್ತರ ಕನ್ನಡದಲ್ಲಿ ಐವತ್ನಾಲ್ಕು ಪರ್ಸೆಂಟ್, ಬೆಳಗಾವಿಯಲ್ಲಿ ಐವತ್ತೊಂಬತ್ತು, ಬಾಗಲಕೋಟೆ ಅರವತ್ಮೂರು, ಹಾವೇರಿ ಅರವತ್ಮೂರು, ಬೀದರ್ ಐವತ್ತೇಳು, ಬಳ್ಳಾರಿ ಅರವತ್ತೆರಡರಷ್ಟು ಮತದಾನವಾಗಿದೆ. ರಾಜ್ಯದ ಎರಡೂ ಹಂತಗಳ ಲೋಕಸಮರ ಇಲ್ಲಿಗೆ ಮುಕ್ತಾಯವಾಗಿದೆ. ಇನ್ನೇನಿದ್ರು ಇಪ್ಪತ್ಮೂರನೇ ತಾರೀಕು ಮೇ ಅವತ್ತು ರಾಜ್ಯದ ಘಟಾನುಘಟಿ ನಾಯಕರ ಹಣೆ ಬರಹ ಗೊತ್ತಾಗುತ್ತೆ. ಓಕೆ, ಕಂಪೇರ್ ಮಾಡ್ತಾ ಇದೀವಿ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ. ಮೊದಲಿಗೆ ಧಾರವಾಡ ಲೋಕಸಭಾ ಕ್ಷೇತ್ರವನ್ನು ನೋಡ್ತಾ ಇದ್ದೀರಾ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶೇಕಡ ಅರವತ್ತೈದು ಪಾಯಿಂಟ್ ಒಂಬತ್ತು ಒಂಬತ್ತರಷ್ಟು ಮತದಾನವಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತೆರಡು ಪರ್ಸೆಂಟ್ ಅಲ್ಲ, ಇನ್ನೂ ಒಂದು ಅರ್ಧ ಗಂಟೆಯ ಮಾಹಿತಿ ನಮಗೆ ಸಿಗಬೇಕಾಗಿದೆ. ಇನ್ನು ಕಲಬುರಗಿಯಲ್ಲಿ ಕಳೆದ ಬಾರಿ ಐವತ್ತೇಳು ಪಾಯಿಂಟ್ ಐದು ಒಂಬತ್ತು ಪರ್ಸೆಂಟ್ ಮತದಾನವಾಗಿತ್ತು. ಈ ಸರ್ತಿ ನಲವತ್ತೆರಡು ಮಾಹಿತಿ ಸಿಗ್ತಾ ಇದೆ. ವೆರಿ ಲೆಸ್, ಕಲಬುರಗಿಯಲ್ಲಿ ತುಂಬಾ ಕಡಿಮೆ. ಐವ ನಲವತ್ತೆರಡು ಇರ್ತಕ್ಕಂಥದ್ದು ಐವತ್ತಕ್ಕೆ ಹೋಗ್ಬೋದು, ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್. ಐವತ್ತಕ್ಕೆ ಹೋದರೂ ಕೂಡ ಮತದಾನ ತುಂಬಾ ಕಡಿಮೆಯಾಗಿದೆ. ಕಲಬುರಗಿ ಲೋಕಸಭಾ ಅಂದ್ರೆ ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀರಾ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ತು ಪಾಯಿಂಟ್ ಎರಡು ಒಂಬತ್ತು ಮತದಾನ ಆಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶೇಕಡ ಐವತ್ತೆರಡು. ಇದು ಐದು ಮೂವತ್ತಕ್ಕೆ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ.
ಫೈನಲ್ ಫಿಗರ್ ಅಲ್ಲ. ಶಿವಮೊಗ್ಗದ ಲೋಕಸಭಾ ಕ್ಷೇತ್ರದ ಕಂಪ್ಯಾರಿಸನ್ ಅನ್ನ ಕೊಡ್ತಾ ಇದ್ದೀವಿ. ಓಕೆ, ಶಿವಮೊಗ್ಗ ನಂತರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಂಪ್ಯಾರಿಸನ್ ಅನ್ನ ತಾವು ನೋಡ್ತಾ ಇದ್ದೀರಾ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಷ್ಟಿತ್ತು ಅಂತ. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಸೊನ್ನೆ ನಾಲ್ಕರಷ್ಟು ಎರಡ್ ಸಾವಿರದ ಹದಿನಾಲ್ಕರಲ್ಲಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ನಾಲ್ಕು ಪರ್ಸೆಂಟ್, ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಕಂಪೇರ್ ಮಾಡಿದ್ರೆ ಎಲ್ಲ ಕಡೆ ಆಲ್ಮೋಸ್ಟ್ ಕಡಿಮೆ ಆಗಿದೆ. ಇದಕ್ಕಿಂತ ಬೆಟರ್ ವೋಟಿಂಗ್ ಫಸ್ಟ್ ಫೇಸಲ್ಲಿ ಆಗಿತ್ತು. ಚಿಕ್ಕೋಡಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಸೆವೆಂಟಿ ಒನ್ ಪರ್ಸೆಂಟ್, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ವೋಟಿಂಗ್ ಆಗಿದೆ ಅಂತಕ್ಕಂಥ ಮಾಹಿತಿ ನಮಗೆ ಲಭ್ಯವಾಗ್ತಾ ಇದೆ. ಒಂದು ಮೂರ್ನಾಲ್ಕು ಪರ್ಸೆಂಟ್, ಮ್ಯಾಕ್ಸಿಮಮ್ ಐದು ಪರ್ಸೆಂಟ್ ಆ್ಯಡ್ ಮಾಡ್ಕೊಳ್ಬೋದು ಇದಕ್ಕೆ. ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಆಗಿತ್ತು, ಈ ಸರ್ತಿ ಐವತ್ತೆರಡು ಪರ್ಸೆಂಟ್ ವೋಟಿಂಗ್ ಆಗಿದೆ ಅಂತಕ್ಕಂಥ ಮಾಹಿತಿ ನಮಗೆ ಲಭ್ಯವಾಗ್ತಾ ಇದೆ. ರಾಯಚೂರು ಲೋಕಸಭಾ ಕ್ಷೇತ್ರದ ಶೇಕಡವಾರು ಮತದಾನದ ಕಂಪ್ಯಾರಿಸನ್ ನೀವೀಗ ನೋಡ್ತಾ ಇದ್ದೀರಾ. ಬೀದರ್ ಲೋಕಸಭಾ ಕ್ಷೇತ್ರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐವತ್ತೆಂಟು ಪರ್ಸೆಂಟ್ ವೋಟಿಂಗ್ ಆಗಿತ್ತು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೇಳು ಪರ್ಸೆಂಟ್, ಸ್ವಲ್ಪ ಜಾಸ್ತಿ ಆಗ್ಬೋದು. ಬೀದರ್ನಲ್ಲಿ ಕಳೆದ ಬಾರಿಗಿಂತ ಈ ಸರ್ತಿ ವೋಟಿಂಗ್ ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಓಕೆ, ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಏನು ಅಂತ ನೋಡೋಣ ಬನ್ನಿ. ಮತದಾನ ಮುಕ್ತಾಯ ಆಗೋದಕ್ಕೆ ಕೆಲವೇ ಹೊತ್ತು ಬಾಕಿ ಇರುವಾಗ ಕಾಂಗ್ರೆಸ್ನ ಏಜೆಂಟ್ರೊಬ್ಬರು ಮತಯಂತ್ರವನ್ನೇ ಧ್ವಂಸ ಮಾಡಿದ್ದಾರೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಊರಿನಲ್ಲಿ ಕಾಂಗ್ರೆಸ್ನ ಏಜೆಂಟ್ ಗುರುನಾಥ್ನನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಮತದಾನ ಮುಕ್ತಾಯ ಆಗೋದಕ್ಕೆ ದೃಶ್ಯದಲ್ಲಿ ತಾವೀಗ ನೋಡ್ತಾ ಇದ್ದೀರಾ, E V M electronic voting machine, ಮತಯಂತ್ರ ಅಂದ್ರೆ ಅಭ್ಯರ್ಥಿಗಳ ಭವಿಷ್ಯ ಅಡಗಿರುವಂತಹ ಯಂತ್ರ ಇದು. ಈ ಯಂತ್ರವನ್ನೇ ಆತ ಮೇಲಿಂದ ಎತ್ತಿ ಬಿಸಾಕಿದ್ದಾನೆ. ಈ ಮತಯಂತ್ರ ಚೂರು ಚೂರಾಗಿದೆ, ಪೀಸ್ ಪೀಸ್ ಆಗಿದೆ. ಮತದಾನ ಮುಗಿಯೋದಕ್ಕೆ ಕೆಲವೇ ಕೆಲವು ಹೊತ್ತು ಇದ್ದಾಗ ಕಾಂಗ್ರೆಸ್ನ ಏಜೆಂಟ್ ಯಾದಗಿರಿಯ ಸುರಪುರ ತಾಲೂಕಿನ ಗ್ರಾಮವೊಂದರಲ್ಲಿ ನಡೆದಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಫೋಟೋದಲ್ಲಿ ಪೊಲೀಸರು ಆತನನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ಕೂಡ ತಾವೀಗ ನೋಡ್ತಾ ಇದ್ದೀರಾ. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಕರಿಬಾವಿ ಅಂತಕ್ಕಂಥ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಕಾಂಗ್ರೆಸ್ನ ಏಜೆಂಟ್ ಮತಯಂತ್ರವನ್ನ ಒಡೆದು ಹಾಕಿದ್ದಾನೆ. ಬಟ್ ಅದಕ್ಕೆ ಏನು ಕಾರಣ ಅಂತಕ್ಕಂಥದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಅಲ್ಲೇನಾದ್ರೂ ಅಕ್ರಮ ನಡೆದಿದೆ ಅಂತಕ್ಕಂಥ ಕೋಪಕ್ಕೆ ಆತ ಇ ವಿ ಎಂ ಅನ್ನ ಒಡೆದು ಹಾಕದ್ನ ಏನು ಅಂತಕ್ಕಂಥದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕಲೆ ಹಾಕಬೇಕಿದೆ.
ಓಕೆ, ಇನ್ನು ಕಲಬುರಗಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಗೂಂಡಾವರ್ತನೆಯನ್ನ ನೋಡ್ತಾ ಇದ್ದೀರಾ. ಕಾಂಗ್ರೆಸ್ ಕಾರ್ಯಕರ್ತರು ಅಕ್ಷರಶಃ ಗೂಂಡಾಗಿರಿ ನಡೆಸಿ ಆ ಸುದ್ದಿಗಳನ್ನ ಕವರ್ ಮಾಡೋದಕ್ಕೆ ಹೋಗಿದ್ದ ಪಬ್ಲಿಕ್ ಟಿವಿಯ ಕ್ಯಾಮ್ರಾಮನ್ ಮೇಲೆ, ಮನೀಶ್ ಅಂತಕ್ಕಂಥ ಕ್ಯಾಮ್ರಾಮನ್ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ. ಕ್ಯಾಮ್ರಾವನ್ನ ಧ್ವಂಸಗೊಳಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಬರ್ತಾ ಇದೆ. ಕ್ಯಾಮರಾ ಕಸಿದು ಧ್ವಂಸ ಮಾಡಿದ್ದಾರೆ ಕಾಂಗ್ರೆಸ್ನ ಗೂಂಡಾಗಳು. ಇಷ್ಟಕ್ಕೂ ಅಲ್ಲಿ ಏನ್ ನಡೀತಾ ಇದೆ, ಮತದಾನ ಹೇಗೆ ನಡೀತಾ ಇದೆ, ಇದ್ರ ಬಗ್ಗೆ ಕವರೇಜ್ ಮಾಡೋದಕ್ಕೆ, ಶೂಟ್ ಮಾಡೋದಕ್ಕೆ ಹೋದಾಗ ನಡೆದಿರ್ತಕ್ಕಂಥದ್ದು ಕಲಬುರಗಿಯ ರೋಜಾ ಬಡಾವಣೆಯಲ್ಲಿ ನಡೆದಿರ್ತಕ್ಕಂಥದ್ದು. ಕಲಬುರಗಿಯ ಕಾಂಗ್ರೆಸ್ ಕಾರ್ಯಕರ್ತರ ಗೂಂಡಾಗಿರಿ ಯಾವ ಮಟ್ಟಕ್ಕಿದೆ ಅಂದ್ರೆ ಮಾಧ್ಯಮದವರನ್ನು ಕೂಡ ಬಿಟ್ಟಿಲ್ಲ. ಪಬ್ಲಿಕ್ ಟಿವಿಯ ಕ್ಯಾಮರಾಮನ್ ಮನೀಶ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಜೊತೆಗೆ ಕ್ಯಾಮರಾವನ್ನ ಕಸಿದು ಆ ಕ್ಯಾಮರಾವನ್ನ ಕೂಡ ಧ್ವಂಸಗೊಳಿಸಿದ್ದಾರೆ. ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನನ್ನ ಕೊಲೀಗ್ ಸುಕೇಶ್ ನನ್ನ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಸುಕೇಶ್, ಕಾರ್ಯಕರ್ತರು, ಒಂದು ಪಕ್ಷದ ಕಾರ್ಯಕರ್ತರು ಮತ್ತೊಂದು ಪಕ್ಷದ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನು ನೋಡಿದೀವಿ. ಮಾಧ್ಯಮದವರ ಮೇಲೆ, Public TV ಕ್ಯಾಮ್ರಾಮನ್ ಮೇಲೆ ಯಾಕೆ ಅವರ ಗೂಂಡಾಗಿರಿ ಅಂತ?
ಅರವಿಂದ್, ಇವತ್ತು ಕಲಬುರಗಿಯ ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಇಂಥ ಒಂದು ಘಟನೆ, ಅಂದ್ರೆ ವಿಶೇಷವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಕೂಡ ಒಂದು ಫೈಟ್ ಕೂಡ ನಡೆದಿತ್ತು. ಸ್ವತಃ ಬಿಜೆಪಿಯ ಅಭ್ಯರ್ಥಿ ಜಾಧವ್ ಅವರ ಕಾರನ್ನೇ ಅಡ್ಡಗಟ್ಟಿ ಅವರನ್ನ ತಡೆ ಹಾಕುವ ಪ್ರಯತ್ನ ಮಾಡಿದಾಗ ಲಘು ಲಾಠಿ ಪ್ರಹಾರ ಕೂಡ ಆಗಿತ್ತು. ಈಗ ಅದೇ ರೀತಿಯಲ್ಲಿ ಬೂತ್ ಒಂದರಲ್ಲಿ ಕವರೇಜ್ಗೆ ಹೋದಂಥ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಇದು. ಮತ್ತು ಕ್ಯಾಮ್ರಾವನ್ನೇ ಹಿಡಿದು ಹೊಡೆದಾಕುವಂಥ ಯತ್ನಕ್ಕೆ ಕೂಡ ಆ ಒಂದು ಕಿಡಿಗೇಡಿಗಳ ಪಡೆ ಮುಂದಾಯಿತು. ಆದರೆ ಆ ರೀತಿಯ ರೋಷಾವೇಶ ಯಾತಕ್ಕಾಗಿ ವ್ಯಕ್ತ ಆಯಿತು ಅನ್ನುವಂಥದ್ದು ಆರಂಭದಲ್ಲಿ ಖಂಡಿತ ಗೊತ್ತಾಗಲಿಲ್ಲ. ಆದರೆ ಈ ರೀತಿಯ ಒಂದು ದುರ್ವರ್ತನೆಯನ್ನು ಅಲ್ಲಿರುವಂಥ ಕಾರ್ಯಕರ್ತರುಗಳು ತೋರಿಸಿದ್ದಾರೆ ಮತ್ತು ಏನು ಮಾಧ್ಯಮಗಳ ವರದಿಗಾರಿಕೆ ಅಥವಾ ಚಿತ್ರೀಕರಣಕ್ಕೂ ಕೂಡ ಅಡ್ಡಿಪಡಿಸುವಂಥ ರೀತಿಯಲ್ಲಿ ಏಕಾಏಕಿಯಾಗಿ ಆ ರೀತಿಯ ಒಂದು ವರ್ತನೆಯನ್ನು, ದುರ್ವರ್ತನೆಯನ್ನು ಅವರು ತೋರಿಸಿರುವಂಥದ್ದು. ಅರವಿಂದ್,
ಆದ್ರೆ ಸುಕೇಶ್, ಕಾರಣ ಬೇಕಲ್ಲ, ಯಾವ ಕಾರಣಕ್ಕೆ ಅಂತ. ಸುಮ್ಮನೆ ಕ್ಯಾಮ್ರಾಮನ್ನ ಮೇಲೆ ದಾಳಿ ಮಾಡ್ಬಿಡ್ತಾರೆ ಅಂತಂದ್ರೆ, ಅಂದ್ರೆ ಇವ್ರು ಎಲ್ರಿಗೂ ಹೀಗೆ ಮಾಡ್ಕೊಂಡು ಬಂದ್ರ, ಇವ್ರ ಪ್ರವೃತ್ತಿನೇ ಹೀಗ ಅಂತ?
ಖಂಡಿತ ಆ ಬೂತ್ನ ಸಮೀಪದಲ್ಲಿ ಬೇರೆ ಯಾವ ಘಟನಾವಳಿಗಳು ಮೊದಲು ನಡೆದಿತ್ತು ಅನ್ನುವಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಏಕಾಏಕಿ ಆಕ್ರೋಶಭರಿತರಾಗಿ ಆ ರೀತಿಯನ್ನು ವರ್ತಿಸಿರುವಂಥದ್ದು ಬಹುಶಃ ಅಲ್ಲಿನ ಯಾವುದೇ ವ್ಯತ್ಯಾಸಗಳನ್ನು ಕೂಡ ಮಾಧ್ಯಮಗಳಲ್ಲಿ ಚಿತ್ರೀಕರಣ ಆಗಬಾರ್ದು ಅನ್ನುವಂಥದ್ದು, ಅವರ ಗುರಿ ಏನಿತ್ತು, ಯಾಕೆ ಟಾರ್ಗೆಟ್ ಮಾಡಿದ್ರು ಅನ್ನುವಂಥದ್ದು ಈಗ ಪ್ರಶ್ನೆ ಆಗುತ್ತೆ. ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದೀವಿ. ಜೊತೆಗೆ ಈ ರೀತಿಯ ವರ್ತನೆಗಳು ಕಲಬುರಗಿ ಲೋಕಸಭಾ ಕ್ಷೇತ್ರದ, ಅದರಲ್ಲೂ ಕಲಬುರಗಿ ನಗರ ವ್ಯಾಪ್ತಿಯ ಬೇರೆ ಬೇರೆ ಕಡೆಗಳಲ್ಲಿ ನಡೆದಂಥದ್ದು ಕೂಡ ಆಗಿತ್ತು. ಹಾಗಾಗಿ ಅದರ ಒಂದು ಭಾಗವಾಗಿ ಆಕ್ರೋಶಭರಿತರಾಗಿ ಈ ರೀತಿ ಒಂದು ಪ್ರತಿಕ್ರಿಯಿಸಿದ್ದಾರೆ ತಕ್ಷಣಕ್ಕೆ ಅನ್ನುವಂಥದ್ದು. ಹಾಗಾಗಿ ಯಾವ ಕಾರಣಕ್ಕಾಗಿ ತಕ್ಷಣಕ್ಕೆ ಈ ರೀತಿ ಪ್ರತಿಕ್ರಿಯಿಸ್ತಾರೆ ಅನ್ನುವಂಥದ್ದು ಕೂಡ ಮುಖ್ಯವಾಗುತ್ತೆ. ಆದರೆ ಅವರ ದುಂಡಾ ವರ್ತನೆಯ ನಿಜಕ್ಕೂ ಖಂಡನೀಯ ಮತ್ತು ಖಂಡನಾರ್ಹವಾದಂಥ ವರ್ತನೆ ಅವ್ರದ್ದು. ಯಾಕಂದ್ರೆ ನಮಗಿರುವಂಥ ಸ್ವತಂತ್ರವನ್ನ ಮಾಧ್ಯಮಗಳು ಬಳಸ್ಕೊಂಡಂಥ ಸಂದರ್ಭದಲ್ಲೂ ಕೂಡ ಅವರು ಮಾಧ್ಯಮದ ಸ್ವತಂತ್ರವನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದು ಕಾಂಗ್ರೆಸ್ ಕಾರ್ಯಕರ್ತರ ದುಂಡಾವರ್ತನೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. Arvind.
Okay, thank you Sukesh ತಮ್ಮೆಲ್ಲ ಮಾಹಿತಿಗಾಗಿ. ಮತ್ತೊಬ್ಬ ನನ್ನ ಕೊಲೀಗ್ ಪ್ರವೀಣ್ ರೆಡ್ಡಿನ ನಾನು ಕೇಳ್ತೀನಿ. ಪ್ರವೀಣ್, ಅಲ್ಲೇನೋ ಅವ್ಯವಹಾರ ನಡೀತಾ ಇತ್ತು, ಅದನ್ನ ಚಿತ್ರೀಕರಿಸೋಕೆ ಹೋದಾಗ ಅವರ ಅವ್ಯವಹಾರ ಎಲ್ಲಿ ಬಯಲಾಗುತ್ತೋ ಅನ್ನೋ ಕಾರಣಕ್ಕೆ ಮಾಧ್ಯಮದವ್ರ ಮೇಲೆ ಈ ರೀತಿ ಹಲ್ಲೆ ಮಾಡಿದಾರಾ? ಏನ್ ಕಾರಣ?
ಅರವಿಂದ್, ಪ್ರಮುಖವಾಗಿ ಈ ಒಂದು ರೋಜಾ ಬಡಾವಣೆಯಲ್ಲಿ ಬೋಗಸ್ ಅಂದ್ರೆ ಡೂಪ್ಲಿಕೇಟ್ ಮತದಾನ ನಡೀತಾ ಇದೆ ಅಂತ ಹೇಳಿ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ನಾವು ಆ ಒಂದು ದೃಶ್ಯವನ್ನು ಸೆರೆ ಸೆರೆ ಹಿಡಿಯುವುದೊಂದು ಆ ಒಂದು ಸ್ಥಳಕ್ಕೆ ಬಂದಿದ್ವಿ. ಈ ಸಂದರ್ಭದಲ್ಲಿ ಅಲ್ಲಿರುವಂತಹ ಕಾಂಗ್ರೆಸ್ನ ಗುಂಡಾ ರೌಡಿಗಳು ನಮ್ಮ ಕ್ಯಾಮ್ರಾಮನ್ ಅನ್ನು ಸಂಪೂರ್ಣವಾಗಿ ಆತನ ಮೇಲೆ ಹಲ್ಲೆ ಮಾಡಿ, ನೀನು ಶೂಟಿಂಗ್ ಮಾಡ್ಬೇಡ ಇಲ್ಲಿ ಅಂತ ಹೇಳಿ ಕ್ಯಾಮ್ರಾ ಕಚ್ಚಿಕೊಂಡು ಹೆಂಗ್ ಮತ್ತ ಹಲ್ಲೆ ಮಾಡಿದ್ದಾರೆ. ತದನಂತರ ಕ್ಯಾಮ್ರಾವನ್ನು ಸಂಪೂರ್ಣ ಜಖಂ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ನೀವು ಒಂದ್ ವೇಳೆ ಇಲ್ಲಿ ಶೂಟಿಂಗ್ ಮಾಡಿದ್ರೆ ಈ ಒಂದು ಏರಿಯಾದಿಂದ ನೀವು ಜೀವಂತವಾಗೂ ಕೂಡ ಈ ಒಂದು ಏರಿಯಾದಿಂದ ಹೋಗಲು ಸಾಧ್ಯವಿಲ್ಲ ಅಂತ ಹೇಳಿ ಜೀವ ಬೆದರಿಕೆ ಕೂಡ ಹಾಕಿದ್ದಾರೆ. ಅದೇ ರೀತಿ ಆ ಒಬ್ಬ ಮುಖಂಡ ಯಾರು ಅಂತ ಹೇಳಿ ಇನ್ನು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಸುಮಾರು ಒಂದು ನೂರಾರು ಜನರ ಒಂದು ಗುಂಪು ಇತ್ತು. ಹೀಗಾಗಿ ಅವರೆಲ್ಲರೂ ಕೂಡ ಏಕಕಾಲಕ್ಕೆ ನಮ್ಮ ಕ್ಯಾಮ್ರಾಮನ್ ಮೇಲೆ ಮುಗಿಬಿದ್ದ ಹಿನ್ನೆಲೆಯಲ್ಲಿ ಕ್ಯಾಮ್ರಾ ಸಂಪೂರ್ಣವಾಗಿ ಜಖಂ ಆಗಿದೆ. ಇನ್ನು ಅಲ್ಲಿರುವಂತಹ ಒಂದು ಮೆಮೊರಿ ಕಾರ್ಡ್ಗಳನ್ನು ಕೂಡ ಒಂದು ವಿಡಿಯೋ ಸೆರೆ ಹಿಡಿದಿದ್ವಿ. ಆ ಒಂದು ಕಾರ್ಡ್ಗಳನ್ನು ಕೂಡ ಆ ಒಂದು ರೌಡಿಗಳು ಈಗಾಗಲೇ ತಮ್ಮ ಹತ್ರ ಒಂದು ಇಟ್ಕೊಂಡಿದ್ದಾರೆ. ಸೊ ಈಗ ಸ್ಥಳಕ್ಕೆ ಎಸ್ ಪಿ ಆದಂತಹ ಮಾರ್ಟಿನ್ ಅವರು ಕೂಡ ಬಂದಿದ್ದಾರೆ. ಆದ್ರೆ ಆ ಒಂದು ಗುಂಡಾಗಳ ಒಂದು ಎತ್ತರ ದರ್ಪ ಅಂದ್ರೆ ಅವ್ರ ಎದುರುಗಡೆ ನಿಂತು ಮಾತಾಡ್ತಾರೆ, ನಾವೇನು ಮಾಡಿಲ್ಲ ಅನ್ನೋ ಉತ್ತರವನ್ನು ಕೂಡ ಕೊಡ್ತಾ ಇದ್ದಾರೆ.
ಅಲ್ಲ, ಭದ್ರತಾ ಪಡೆ ಏನು ಇರ್ಲಿಲ್ವಾ ಅಲ್ಲಿ ನಮಗೆ ಸೆಕ್ಯೂರಿಟಿ ಕೊಡೋ ರೀತಿನಲ್ಲಿ?
ಅರವಿಂದ್
ಪೊಲೀಸರು, ಚುನಾವಣಾಧಿಕಾರಿಗಳು ಯಾರು ಈ ಗುಂಡಾ ಸಂಸ್ಕೃತಿ ಪ್ರಶ್ನೆ ಮಾಡೋರೇ ಇಲ್ವಾ ಅಲ್ಲಿ?
ಅರವಿಂದ್ ಈಗ ನಮ್ಮ ಜೊತೆ ಎಸ್ ಪಿ ಅವರಿದ್ದಾರೆ, ಅವರು ಹೆಚ್ಚಿನ ಒಂದೊಂದಿಷ್ಟು ಮಾಹಿತಿಗಳನ್ನು ಕೂಡ ಕೊಡ್ತಾರೆ.
ಹಲೋ
ಅರವಿಂದ್
ಸರ್, ಸರ್ ಪ್ರವೀಣ್, ಏನ್ ಹೇಳ್ತಾರೆ ಎಸ್ ಪಿ ಸಾಹೇಬರು?
ಅರವಿಂದ್ ಅವರು ಈಗ ಸದ್ಯ ಈಗ ರಿಯಾಕ್ಟ್ ಮಾಡಲು ಇನ್ನೂ ಕೂಡ ಇದಾಗ್ತಾ ಇದ್ದಾರೆ. ಯಾಕಂದ್ರೆ ಸಂಪೂರ್ಣವಾದಂತಹ ಮಾಹಿತಿಗಳನ್ನು ಪಡೆದ ನಂತರ ಒಂದಿಷ್ಟು ಅಂದ್ರೆ ಮಾಧ್ಯಮಗಳಿಗೆ ಒಂದು ರಿಯಾಕ್ಟ್ ಮಾಡೋದಾಗಿ ಎಸ್ ಪಿ ಹೇಳ್ತಾ ಇದ್ದಾರೆ. ಆದ್ರೆ ಒಂದಂತೂ ನಿಜ ಅರವಿಂದ್, ಈ
Okay okay Praveen, thank you ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ. ಒಂದು ಪಕ್ಷದ ಗುಂಡಾಗಿರಿ ಯಾವ ರೀತಿ ನಾನು ಅದು ಗೆಸ್ ಮಾಡಿದ್ದು ಕರೆಕ್ಟ್ ಆಯಿತು. ಅಲ್ಲೇನೋ ನಡೀತಾ ಇದೆ ಅವ್ಯವಹಾರ. ಆ ಸಂದರ್ಭದಲ್ಲಿ ಮಾಧ್ಯಮದವ್ರನ್ನ ಇವ್ರು ತಡೆಯದೇ ಅಂತ ಸಂದರ್ಭದಲ್ಲಿ ಎಲ್ಲಿ ಶೂಟ್ ಮಾಡಿಬಿಡ್ತಾರೋ, ಎಲ್ಲಿ ಅದನ್ನು ಚಿತ್ರೀಕರಣ ಮಾಡಿ ಟಿ ವಿನಲ್ಲಿ ಹಾಕ್ಬಿಡ್ತಾರೋ, ಎಲ್ಲಿ ಪ್ರಸಾರ ಆಗ್ಬಿಡುತ್ತೋ ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿಯಾಗಿ ಮೀಡಿಯಾದವ್ರ ಮೇಲೆ ಹಲ್ಲೆ ಮಾಡಿ ಕ್ಯಾಮ್ರಾವನ್ನ ಕಿತ್ಕೊಳ್ತಾರೆ. ಅದರಲ್ಲಿ ಇರ್ತಕ್ಕಂಥ ಮೆಮೊರಿ ಕಾರ್ಡನ್ನು ಬಿಟ್ಟಿಲ್ಲ, ಅವ್ರು ಕಿತ್ಕೊಂಡು ಹೋಗ್ತಾರೆ ಅಂತಂದ್ರೆ ಹಾಗಾದ್ರೆ ಅಲ್ಲಿ ಭದ್ರತೆ ಅಂತಕ್ಕಂಥದ್ದು ಇಲ್ವಾ? ಮಾಧ್ಯಮ ಸ್ವಾತಂತ್ರ್ಯ ಅಂತಕ್ಕಂಥದಕ್ಕೆ ಬೆಲೆನೇ ಇಲ್ವಾ? ಯಾವ ಕಾರಣಕ್ಕೂ ಅದನ್ನು ಕಿತ್ಕೋತಾರೆ. ಅಲ್ಲಿ ಪೊಲೀಸರು ಏನು ಮಾಡ್ತಾ ಇದ್ರು, ಚುನಾವಣಾಧಿಕಾರಿಗಳು ಏನು ಮಾಡ್ತಾ ಇದ್ರು ಅಲ್ಲಿಗೆ? ಎಸ್ ನೋಡಿ, ಆ ಕ್ಯಾಮ್ರಾದ ಮುಂಭಾಗದ ಒಂದು ಇದನ್ನ ಅದನ್ನು ಕೂಡ ಎತ್ಕೊಂಡು ಹೋಗ್ತಾ ಇರೋದನ್ನ ತಾವು ನೋಡ್ತಾ ಇದ್ದೀರಾ. ಇಡೀ ಕ್ಯಾಮ್ರಾವನ್ನ ಅವರು ಧ್ವಂಸ ಮಾಡಿದ್ದಾರೆ, ನೆಲಕ್ಕೆ ಎತ್ತಿ ಅಪ್ಪಳಿಸಿ ಪೀಸ್ ಪೀಸ್ ಮಾಡಿದ್ದಾರೆ.
ಹಲೋ, ಹಾ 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 ಆಯ್ತು. ಕ್ಯಾಮ್ರಾ ಇಲ್ಲ, ಕ್ಯಾಮ್ರಾ ಮ್ಯಾನ್ ಇದು ಇದೆ. ಒಂದ್ ನಿಮಿಷ, ಏನು ಪೂರ್ತಿ ಏನು ಇಟ್ಟೇ ಇಲ್ಲ ಅವ್ರ ಕ್ಯಾಮ್ರಾನೇ. ಒಂದ್ ಪಾರ್ಟ್ ಇಸ್ಕೊಂಡಿದ್ದಾರೆ, ಕಸ್ಕೊಂಡು ಹೊಡೆದ್ ಬಿಟ್ಟಿದ್ದಾರೆ ಪೂರ್ತಿ ಅವರೇ. ಇವ್ರಿಗೆ. ಹಲೋ.
ಓಕೆ, ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ಕ್ಯಾಮ್ರಾಮನ್ ಮನೀಶ್ ಅವ್ರ ಕೈನಲ್ಲಿರ್ತಕ್ಕಂಥದ್ದು ಕ್ಯಾಮ್ರಾದ ಒಂದು ಭಾಗ ಇಷ್ಟೇ ಅಂತ ಬಿಟ್ಟಿರೋದವ್ರು, ಇನ್ನೆಲ್ಲಾನು ಕಿತ್ಕೊಂಡು ಹೋಗಿದಾರಂತೆ, ಏನೂ ಬಿಟ್ಟಿಲ್ವಂತೆ. ಇದು ಇದು ಇದಕ್ಕೇನು ಹೇಳಬೇಕು ಅಂತ ಗೊತ್ತಿಲ್ಲ. ಅಂದರೆ ಅಲ್ಲಿಗೆ ನಿಮಗೆ ನಾಚಿಕೆ ಆಗಬೇಕು. ಕಾಂಗ್ರೆಸ್ನ ಗೂಂಡಾ ಸಂಸ್ಕೃತಿಗೆ ಶೇಮ್ ಅಂತ ಹೇಳಬೇಕು, ಬೇರೇನು ಹೇಳೋದಕ್ಕಾಗೋದಿಲ್ಲ. ಒಂದು ರೀತಿನಲ್ಲಿ ಈ ಈ ರೀತಿನೂ ಎಲೆಕ್ಷನ್ ಮಾಡಿ ಗೆಲ್ಬೇಕಾ? ಈ ಥರ ಎಲೆಕ್ಷನ್ ಮಾಡಿ ಗೆದ್ರೆ ನಿಮಗೆ ಕಿರೀಟ ಸಿಕ್ಬಿಡುತ್ತಾ? ಅಲ್ಲೇನೋ ನಡೀತಾ ಇದೆ, ಯಾರೋ ಬೋಗಸ್ ಓಟ್ಗಳನ್ನ ಹಾಕ್ತಾ ಇದ್ರಂತೆ, ಕೊನೇ ಟೈಮ್ನಲ್ಲಿ ನಡೀತೀವೆಲ್ಲನೂ. ಅದನ್ನು ಶೂಟ್ ಮಾಡಕ್ಕೆ ಹೋದಾಗ ಅವರು ಆವಾಜ್ ಹಾಕ್ತಾರಂತೆ, ನೀವೇನಾದರೂ ಇದನ್ನು ಚಿತ್ರೀಕರಣ ಮಾಡಿದ್ರೆ ನೀವು ಇಲ್ಲಿಂದ ಜೀವಂತ ಹೋಗಲ್ಲ, ನಾವು ಯಾವ ರಾಜ್ಯದಲ್ಲಿದ್ದೀವಿ ಅಂತ. ಕಾಂಗ್ರೆಸ್ನ ನಾವು ಕರ್ನಾಟಕದಲ್ಲಿದ್ದೀವ, ಎಲ್ಲಿದ್ದೀವ ನೋಡಬೇಕು.